ಅದು ಯಾಕೋ ಗೊತ್ತಿಲ್ಲ, ಈ ಮನಸ್ಸಿಗೆ ಓದುವುದು, ಪುಸ್ತಕದ ಜ್ಞಾನವನ್ನು ಅರಿತುಕೊಳ್ಳುವುದು ಎಂದರೆ ತುಂಬಾ ಬೇಸರ. ಓದುವುದರಲ್ಲಿ ತುಂಬಾ ಕಾಂಪಿಟೇಷನ್ ಇದೆ, ಡಿಸ್ಟಿಂಕ್ಷನ್, ರ್ಯಾಂಕ್, ಒಳ್ಳೆ ಸ್ಕೋರ್ ಮಾಡಬೇಕು ಅಂತ ಎಲ್ಲರೂ ಹೇಳ್ತಾರೆ. ನಿಜ, ನನಗೂ ಕೂಡ ಮುಂಬರುವ ಪರೀಕ್ಷೆಗಳಲ್ಲಿ ಒಳ್ಳೆ ಸ್ಕೋರ್ ಮಾಡಬೇಕು ಅಂತ ತುಂಬಾ ಆಸೆ. ಅರೆ, ಆದರೆ ಈ ಮನಸ್ಸು ಮಾತ್ರ ಓದುವುದರ ಕಡೆ ಕಾನ್ಸಂಟ್ರೇಷನ್ ಮಾಡೋಕ್ಕೆ ಒಪ್ತಾನೇ ಇಲ್ಲ. ಸ್ನೇಹಿತರೆ, ಈ ರೀತಿಯ ಆಲೋಚನೆಗಳು ನಿಮ್ಮ ಮನಸ್ಸಲ್ಲೂ ಬರ್ತಾ ಇದ್ದರೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ನಿಮ್ಮನ್ನು ಬದಲಾಯಿಸಲು ನನ್ನಿಂದ ಸಾಧ್ಯವಾಗದೇ ಇದ್ದರೂ ನಿಮಗೆ ಒಂದು ಮೋಟಿವೇಶನ್ ನೀಡಿ ನಿಮ್ಮ ಆಲೋಚನೆಗಳನ್ನಾದರೂ ಬದಲಾಯಿಸೋ ಪ್ರಯತ್ನ ನಾನು ಮಾಡಬಲ್ಲೆ. ಅದು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಎಂಟರ್ಟೈನ್ಮೆಂಟ್ ಕಡೆಗೆ ಹೆಚ್ಚಿನ ಒಲವನ್ನು ತೋರುತ್ತದೆ. ಗಂಟೆಗಟ್ಟಲೆ ಮೊಬೈಲಲ್ಲಿ ಗೇಮ್ಸ್ ಆಡಿದರೂ, ಸಿನಿಮಾ ನೋಡಿದರೂ, ಯಾವುದೋ ಕಾಮಿಡಿ ವೀಡಿಯೋಸ್ಗಳನ್ನು ನೋಡಿದರೂ ಅದು ಎಷ್ಟು ಗಂಟೆ ಆದರೂ ನಮ್ಮ ಮೈಂಡ್ಗೆ ಬೋರ್ ಅನಿಸೋದೇ ಇಲ್ಲ. ಯಾಕಂದರೆ ಗೆಳೆಯ, ನಿನ್ನ ಮನಸ್ಸು ಮತ್ತು ಆಲೋಚನೆಗಳು ಇದೇ ರೀತಿಯಾಗಿವೆ. ಆದರೆ ನಿನ್ನ ಮೈಂಡನ್ನು ಕಂಟ್ರೋಲ್ ಮಾಡುವ ಶಕ್ತಿ ನಿನ್ನಲ್ಲಿ ಖಂಡಿತವಾಗಿಯೂ ಇದೆ. ಅದು ಯಾರು ತಮ್ಮ ಮನಸ್ಸನ್ನು, ಆಲೋಚನೆಯನ್ನು, ಏಕಾಗ್ರತೆಯನ್ನು ತಮ್ಮ ಗುರಿಯ ಕಡೆಗೆ ಕೇಂದ್ರೀಕರಿಸುವ ಸಾಮರ್ಥ್ಯ ಹೊಂದಿರುತ್ತಾರೋ ಅವರು ಮಾತ್ರ ಅಂದುಕೊಂಡಿದ್ದನ್ನು ಸಾಧಿಸುವಲ್ಲಿ ಯಶಸ್ವಿಯಾಗುತ್ತಾರೆ. ಗೆಳೆಯ, ಇಲ್ಲಿ ನೀನು ವ್ಯರ್ಥವಾಗಿ ಕಳೆದ ಸಮಯದ ಚಿಂತೆ ಬಿಟ್ಟು ಈ ಕ್ಷಣದಿಂದ ನಿನ್ನನ್ನು ನೀನು ಬದಲಾಯಿಸಿಕೊಳ್ಳುವ ಸಾಮರ್ಥ್ಯ ನಿನ್ನಲ್ಲಿ ಖಂಡಿತವಾಗಿಯೂ ಇದೆ. ಆದರೆ ಈ ಕ್ಷಣ ನಿನಗೆ ಬೇಕಾಗಿರೋದು ಒಂದು ಮೋಟಿವೇಶನ್ ಅಷ್ಟೇ. ಸಮಯ ಮೀರಿ ಹೋಗುವ ಮೊದಲು ನಿನ್ನನ್ನು ನೀನು ಬದಲಾಯಿಸಿಕೊಳ್ಳಬೇಕು. ಎಕ್ಸಾಮ್ ಹಿಂದಿನ ದಿನ ಕುಳಿತು ಎಲ್ಲವನ್ನ ಓದಿ ಒಳ್ಳೆಯ ಸ್ಕೋರ್ ಮಾಡ್ತೀನಿ ಅನ್ನೋದು ಕೇವಲ ಭ್ರಮೆಯ ಆಲೋಚನೆ ಅಷ್ಟೇ. ಈ ಜೀವನದಲ್ಲಂತೂ ತುಂಬಾ ಕಷ್ಟಗಳಿವೆ, ಬಹುದೊಡ್ಡ ಸವಾಲುಗಳಿವೆ, ನಿನ್ನನ್ನು ನಂಬಿರೋ ಜೀವಗಳು ಇವೆ. ಜನ್ಮ ಕೊಟ್ಟ ತಂದೆ ತಾಯಿಗಳನ್ನು ಸಂತೋಷದಿಂದ ನೋಡಿಕೊಳ್ಳುವ ಜವಾಬ್ದಾರಿಯಂತೂ ನಿನ್ನ ಮೇಲೆ ಖಂಡಿತ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಿನ್ನ ಜೀವನವನ್ನು ಸನ್ಮಾರ್ಗದೆಡೆಗೆ ಕೊಂಡೊಯ್ಯುವ ಜವಾಬ್ದಾರಿಯು ನಿನ್ನ ಮೇಲೆ ಇದೆ. ಗೆಳೆಯ, ನೀನು ಇದನ್ನು ನೆನಪಿನಲ್ಲಿಡು. ಬದಲಾವಣೆಗೆ ಪ್ರತಿದಿನದ ಮೋಟಿವೇಶನ್ ಆಗಲಿ, ವರ್ಷಗಟ್ಟಲೆ ಸಮಯವಾಗಲಿ ಬೇಕಾಗಿಲ್ಲ. ನಿನ್ನ ಒಂದು ಉತ್ತಮ ನಿರ್ಧಾರದಿಂದ ನಿನ್ನ ಜೀವನವನ್ನು ಹೇಗೆ ಬೇಕಾದರೂ ಬದಲಾಯಿಸಿಕೊಳ್ಳಬಹುದು. ನಾಳೆಯಿಂದ ಎನ್ನುವ ಯೋಚನೆ ಬಿಟ್ಟು ಇವತ್ತಿನಿಂದ, ಈ ಕ್ಷಣದಿಂದಲೇ ನಾನು ಬದಲಾಗುವೆ, ಪುಸ್ತಕದ ಜ್ಞಾನಕ್ಕಾಗಿ ನನ್ನ ಸಮಯವನ್ನು ಮೀಸಲಿಡುವೆ ಎಂದು ಒಂದು ದೃಢ ನಿರ್ಧಾರ ಮಾಡಿ ನಿನ್ನ ಕೆಲಸವನ್ನು ಆರಂಭ ಮಾಡು. ಎದುರಾಗುವ ಸೋಲುಗಳಿಗೆ, ಅವಮಾನಗಳಿಗೆ, ಅಪಹಾಸ್ಯಗಳಿಗೆ, ಜನರು ಹೀಯಾಳಿಸೋ ಮಾತುಗಳಿಗೆ ತಲೆ ಕೆಡಿಸಿಕೊಳ್ಳದೆ, ಧೈರ್ಯಗೆಡದೆ ನಿನ್ನ ಕನಸನ್ನು ಹಿಂಬಾಲಿಸು. ನಿನ್ನ ಜೀವನವನ್ನು ಬೇರೆ ಜನರ ಬದುಕಿನೊಂದಿಗೆ ಹೋಲಿಕೆ ಮಾಡಿ ನೋಡಬೇಡ. ಅವರ ಜೀವನ ಅವರಿಗೆ, ನಿನ್ನ ಜೀವನ ನಿನಗೆ. ಗೆಳೆಯ, ಅದು ನೀನೀಗ ಯೋಚನೆ ಮಾಡು. ಮುಂಬರುವ ಎಕ್ಸಾಮ್ಗಳಲ್ಲಿ ನಿನ್ನ ಮಾರ್ಕ್ಸ್ ಎಷ್ಟಿರಬೇಕಂತ ಒಂದು ಕ್ಷಣ ನಿನ್ನ ಬದಲಾವಣೆಯನ್ನು ನೋಡಿ ಆಶ್ಚರ್ಯ ಪಡಬೇಕು. ನಿನ್ನನ್ನು ಹೀಯಾಳಿಸಿದವರಿಗೆ, ನಿನ್ನನ್ನು ಕಡೆಗಣಿಸಿದವರಿಗೆ ನೀನು ಕೊಡುವ ಉತ್ತರ ಯಾವ ರೀತಿ ಇರಬೇಕು ಅನ್ನೋದನ್ನು ನೀನೇ ಆಲೋಚನೆ ಮಾಡು. ನಿನ್ನ ಜೀವನದಲ್ಲಿ ನೀನು ಹೀರೋ ಆಗಿ ಬೆಳೆದು ನಿಲ್ಲಲು ಆಲೋಚನೆ ಮಾಡು. ಆಗ ಹಣ ನಿನ್ನಲ್ಲಿ ಬರುತ್ತದೆ. ಆದರ್ಶ ವ್ಯಕ್ತಿಯಾಗುವುದರ ಕಡೆಗೆ ಆಲೋಚಿಸು. ಈ ಜಗತ್ತು ಗುರುತಿಸುವುದು ಉತ್ತಮ ಜ್ಞಾನ ಕೌಶಲ್ಯವನ್ನು ಹೊಂದಿರೋ ಜನಗಳನ್ನು ಮಾತ್ರ. ಇನ್ನು ಮುಂದೆ ನಿನ್ನ ಜೀವನದಲ್ಲಿ ಝೀರೋ ಆಗ್ತೀಯೋ ಅಥವಾ ಹೀರೋ ಆಗಿ ಹೊರಹೊಮ್ಮುತ್ತೀಯೋ ನಿನಗೆ ಬಿಟ್ಟಿದ್ದು. ಕೇವಲ ಓದುವುದರಿಂದ ಇಷ್ಟೆಲ್ಲ ಸಾಧ್ಯ ಇದೆ ಅಂದರೆ ನೀನು ಯಾಕೆ ಇನ್ನೂ ತಡ ಮಾಡ್ತಾ ಕೂತಿದ್ದೀಯಾ? ಎದ್ದೇಳು. ನಿನಗೆ ಎದುರಾಗುವ ಸವಾಲುಗಳನ್ನು ತೊಡೆದು ಹಾಕಿ ಒಂದು ಒಳ್ಳೆಯ ನಿರ್ಧಾರದಿಂದ ಗೆಲುವಿನ ಹಾದಿಯ ಕಡೆಗೆ ಹೆಜ್ಜೆ ಹಾಕು. ಬಹುದೊಡ್ಡ ಪಾತ್ರ ನಿನ್ನದಲ್ಲಿ, ಬಹುದೊಡ್ಡ ಪಾತ್ರ ನಿನ್ನದಲ್ಲಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದಲ್ಲಿ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನಷ್ಟು ಹೊಸ ಸ್ಫೂರ್ತಿದಾಯಕ ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಮೋಟಿವೇಶನ್ ಕಂಟೆಂಟ್ ಜೊತೆಗೆ ಮತ್ತೆ ಸಿಗ್ತೀನಿ. ಧನ್ಯವಾದ.